ನಮಸ್ಕಾರ ಸ್ನೇಹಿತರೆ, ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿಯ ನಿರ್ಮಾಣ ಸಂಸ್ಥೆ ಪಿ ಎ ಪ್ರೊಡಕ್ಷನ್ಸ್ ಮೂಲಕ ನಿರ್ಮಾಣವಾಗ್ತಾ ಇರುವಂತಹ ಒಂದು ಹೊಸ ಸಿನಿಮಾ ಅದೇ ಕೊತ್ತಲವಾಡಿ ಸಿನಿಮಾ. ಈ ಸಿನಿಮಾದ ಹೀರೋಯಿನ್ ಆದಂತಹ ನಮ್ಮ kavya shaiva ಅವರು ನಮ್ಮ ಜೊತೆಗಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. ಕಾವ್ಯ ಅವರೇ, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್.
Thank you.
ಒಂದೊಳ್ಳೆ ಪ್ರೊಡಕ್ಷನ್ ಹೌಸ್ ಮೂಲಕ ಲಾಂಚ್ ಆಗ್ತಿದ್ದೀರಾ ಕೊತ್ತಲವಾಡಿ. ಪೋಸ್ಟರ್ ಆಲ್ರೆಡಿ ಸದ್ದು ಮಾಡಿತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಈಗ ಟೀಸರ್ ಕೂಡ ನೋಡಿದ್ದೀವಿ. ಸೊ ಈ ಒಂದು ಪ್ರೊಡಕ್ಷನ್ ಹೌಸಲ್ಲಿ ಅದು ರಾಕಿಂಗ್ ಸ್ಟಾರ್ ಯಶ್ ಅವರ ಅಮ್ಮ ಪ್ರೊಡ್ಯೂಸ್ ಮಾಡ್ತಾ ಇರುವಂತಹ ಒಂದು ಸಿನಿಮಾದಲ್ಲಿ ಹೀರೋಯಿನ್ ಆಗಿರೋದಕ್ಕೆ ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ, because ಇದು ನನ್ನ ಮೊದಲನೇ ಸಿನಿಮಾ. ಮೊದಲನೇ ಸಿನಿಮಾನೇ ನನ್ನ ಫೇವ್ರೆಟ್ ಆ್ಯಕ್ಟರ್ ಅವರ ಹೋಮ್ ಪ್ರೊಡಕ್ಷನಲ್ಲಿ ಮಾಡ್ತಿರೋದು ತುಂಬ ಖುಷಿ ಇದೆ.
ಅಂದರೆ ಪರ್ಟಿಕ್ಯುಲರ್ಲಿ ನಿಮಗೆ ಈ ರೀತಿ ರಾಕಿಂಗ್ ಸ್ಟಾರ್ ಯಶ್ ಅವರ ಅಮ್ಮ ಅವರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ, ಸೊ ಅವ್ರ ಪ್ರೊಡಕ್ಷನ್ ಹೌಸ್ ಅಂತ ಯಾವಾಗ ಗೊತ್ತಾಯಿತು, ಯಾವ ಹಂತದಲ್ಲಿ ಗೊತ್ತಾಯಿತು, ಗೊತ್ತಾದಾಗ ನಿಮ್ಮ ರಿಯಾಕ್ಷನ್ ಹೇಗಿತ್ತು?
ಸಿನಿಮಾ ಕಂಪ್ಲೀಟ್ ಎಲ್ಲ ಡಬ್ಬಿಂಗ್ ಸಮೇತ ಎಲ್ಲ ಕಂಪ್ಲೀಟ್ ಆದಮೇಲೆ ಇವರೇ ಪ್ರೊಡ್ಯೂಸರ್ ಅಂತ ನಮಗೆ ಇಂಟ್ರಡ್ಯೂಸ್ ಮಾಡಿದ್ದು. ಆ್ಯಂಡ್ ಅವ್ರು ಅವರೇ ಅಂತ ಗೊತ್ತಾದಾಗ, ನಾನು ಅವ್ರನ್ನ ಮೀಟ್ ಮಾಡಿದಾಗ ಖಂಡಿತವಾಗ್ಲೂ ತುಂಬ ಶಾಕಿಂಗ್ ಆ್ಯಂಡ್ ಸರ್ಪ್ರೈಸಿಂಗ್ ಆಗಿದ್ದೆ.
ಸೊ ಅಂದರೆ ಇವಾಗ ಫಸ್ಟ್ಲಿ ಈಗ ಸಿನಿಮಾ ಅಂದರೆ ಒಪ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ತಗೊಂಡ್ರಿ, ಸ್ವಲ್ಪ ಆಟ ಆಡಿಸ್ತಾ ಇದ್ರಿ ಅಂತ ಡೈರೆಕ್ಟರ್ ಹೇಳಿದ್ರು ಶ್ರೀರಾಜ್ ಅವರು. ಸೊ ಯಾಕೆ ನಿಮಗೆ ಆಟ ಆಡಿಸ್ತಾ ಇದ್ರಿ? Because serial ಕೂಡ ನೀವು ಆಲ್ರೆಡಿ ಈಗ ಮಾಡಿದ್ದೀರಾ, ಕಿರುತೆರೆಯಲ್ಲಿ ಹೆಸರುವಾಸಿ ಆಗಿದ್ದೀರಾ ಕೆಂಡಸಂಪಿಗೆ ಧಾರಾವಾಹಿ ಮೂಲಕ, ಜೊತೆಗೆ ಡಿ ಕೆ ಡಿ ಮಾಡಿದ್ರಿ. ಯಾಕೆ ಸಿನಿಮಾ ಬೇಡ ಅಂತ ಮುಂದೆ ಹಾಕ್ತಿದ್ರಿ, ಯಾಕೆ ಆಟ ಆಡಿಸ್ತಾ ಇದ್ರಿ ಡೈರೆಕ್ಟರ್ನ ಅಂತ?
ಈ ಸಿನಿಮಾ ಬೇಡ ಅಂತಲ್ಲ, ಸಿನಿಮಾ ನನಗೆ ವರ್ಕ್ ಆಗುತ್ತೆ, ನನಗೆ ನನ್ನನ್ನು ಸಿನಿಮಾದಲ್ಲಿ ಜನ ಆಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಒಂದು ನನಗೆ ಎಷ್ಟೊಂದು ಕ್ವೆಶನ್ಸ್ ಇದ್ದಿದ್ದ ಕಾರಣ ಯೋಚನೆ ಮಾಡಿದೆ, ಏನು ಮಾಡಲಿ, ಒಪ್ಕೊಳ್ಳ ಬೇಡವಾ ಅಂತ. But director sir, direct actors ಯಾರ್ಯಾರಿದ್ದಾರೆ ಮತ್ತು ಟೆಕ್ನಿಷಿಯನ್ಸ್ ಯಾರ್ಯಾರಿದ್ದಾರೆ ಅಂತ ಹೇಳಿದ್ರು. ಮೇ ಬಿ ಅವ್ರು ಅದೇ ಕಂಪ್ಲೀಟ್ ಟೀಮ್ ಯಾವುದು ಅಂತ ಇನಿಷಿಯೇಟ್ ಮಾಡಿದಾಗ ನನಗೆ ಒಂದು ಏನಾದರೂ ನಾನು ಕಲಿತೀನಿ ಇದರಿಂದ, ನನಗೂ ಒಂದು ಎಕ್ಸ್ಪೀರಿಯನ್ಸ್ ಆಗತ್ತೆ ಅಂತ ಹೇಳಿ ಒಪ್ಕೊಂಡೆ.
ಕರೆಕ್ಟ್. ಇನ್ನೊಂದು ಪ್ರಶ್ನೆ ಅಂದರೆ, ಈಗ ಸೀರಿಯಲಲ್ಲಿ ಹೆಸರು ಮಾಡಿರುವಂಥವ್ರು, ಟೈಟಲ್ ಕಾರ್ಡ್ ನೇಮ್ ಏನು ಲೀಡ್ ಮಾಡಿರುವಂಥವ್ರು, ಅವರಿಗೆ ಸಿನಿಮಾ ವರ್ಕ್ ಆಗುತ್ತಾ ಇಲ್ವಾ ಅನ್ನುವಂತಹ ಒಂದು ಕನ್ಫ್ಯೂಷನ್ಸ್ ಇರುತ್ತೆ ಯಾವಾಗಲೂ. ಬಟ್ ಕೆಲವರು ಅದನ್ನು ಬ್ರೇಕ್ ಮಾಡಿದ್ದಾರೆ, ಬ್ರೇಕ್ ಮಾಡಿ ಲೈಕ್ ಹಿರಿತೆರೆಯಲ್ಲೂ ಒಳ್ಳೆ ಹೆಸರು ಮಾಡಿದ್ದಾರೆ. ಅದಕ್ಕೆ ಜ್ವಲಂತ ಉದಾಹರಣೆನೇ ಯಶ್ ಅವರು, ಜೊತೆಗೆ ರಾಧಿಕಾ ಪಂಡಿತ್ ಅವರು. ಸೊ ನಿಮಗೆ ಯಾವ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇದೆ ಕೊತ್ತಲವಾಡಿ ಸಿನಿಮಾ ಮೇಲೆ? ಅಂದರೆ ನಿಮ್ಮ ಒಂದು ಯಾವ ರೀತಿ ನಿಮ್ಮ ಕರಿಯರ್ ಫ್ಲರಿಶ್ ಆಗಬಹುದು ಆಫ್ಟರ್ this movie ಅಂತ?
ಸತ್ಯವಾಗ್ಲೂ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ. I am blank. ಇವಾಗ ನಾನು ಜನರಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಸಪೋರ್ಟ್ ಆ್ಯಂಡ್ ಪ್ರೀತಿನ. Let's see ಏನಾಗತ್ತೆ ಅಂತ.
ಇನ್ಫ್ಯಾಕ್ಟ್ ಮೀಡಿಯಾದವರಿಗೆ ಎಕ್ಸ್ಕ್ಲೂ ಎಕ್ಸ್ಕ್ಲೂಸಿವ್ ಆಗಿ ಒಂದು ಸಾಂಗ್ ಬಿಟ್ಟು ಕೂಡ ತೋರಿಸಿದ್ರು ಇವತ್ತು. ಬಹಳ ಚೆನ್ನಾಗಿ ಕಾಣಿಸ್ಕೊಳ್ತಾ ಇದ್ರಿ, ತುಂಬಾ ಡಿ ಗ್ಲಾಮ್ ಲುಕ್ ಅಂತ ಅನ್ಸುತ್ತೆ. ಇನ್ಫ್ಯಾಕ್ಟ್ ಆಲ್ಮೋಸ್ಟ್ ಮೇಕಪ್ಪೇ ಮಾಡಿಲ್ವ ಅಥವಾ ಇನ್ನೂ ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಸೊ ಪಾತ್ರಕ್ಕೆ ಯಾವ ರೀತಿ ನೀವು ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ರಿ? ಸೊ ಮೇಕಪ್ ಇಲ್ಲದೆ ಮಾಡೋದು ಎಷ್ಟು ನಿಮಗೆ ಓಕೆ ಅನಿಸಿತ್ತು, ಹೇಗೆ ಅಂತ?
ನಾನು ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ ಮೇಕಪ್ ಇಲ್ಲದೆ ನಾನು ಒಂದು ಸಿನಿಮಾ ಶೂಟಿಂಗ್ ಮಾಡ್ತೀನಿ ಅಂತ. Because ಇರುತ್ತಲ್ಲ, ಯಾವುದೇ ಹೆಣ್ಮಕ್ಳಿಗಾದರೂ ಅದೊಂದು ಇನ್ಸೆಕ್ಯೂರಿಟೀಸ್ ಇರುತ್ತೆ, ಅದೇ ರೀತಿ ನನಗೂ ಇತ್ತು. ಬಟ್ ಡೈರೆಕ್ಟರ್ ಆಗಿರ್ಬೋದು, ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, ಚೆನ್ನಾಗಿ ಕಾಣಿಸ್ತಿದೆ ಫ್ರೇಮಲ್ಲಿ, ಹಿಂಗೆ ಇರಲಿ ಹಿಂಗೆ ಇರಲಿ ಅಂತ. ಆ್ಯಕ್ಚುಲಿ ನಾನು ಇದ್ದ ಇರೋದಕ್ಕಿಂತ ಇನ್ನೂ ಟೋನ್ ಕಮ್ಮಿ ಮಾಡಿದರು. ಆ್ಯಂಡ್ ಒಂದು ಲಿಪ್ಸ್ಟಿಕ್ ಹಾಕೋಕ್ಕೂ ಬಿಟ್ಟಿಲ್ಲ ನಮ್ಮ ಡೈರೆಕ್ಟರು. ನೀವು ನೋಡಿದಾಗ ನಿಮಗೆ ಗೊತ್ತಾಗಿರ್ಬೋದು. ಸೊ ಯಾ,
ಆ, ಇನ್ನು ನಾಯಕರಾಗಿ ಪೃಥ್ವಿ ಅಂಬರ್ ಅವರು, ಜೊತೆಗೆ ರಾಜೇಶ್ ನಟರಂಗ್ ಅವರು ಇದ್ದಾರೆ, ಗೋಪಾಲ್ ಕೃಷ್ಣ ದೇಶಪಾಂಡೆ, ಒಂದು ಆನ್ಸಂಬಲ್ ಕಾಸ್ಟ್ ಇದು, ಜೊತೆಗೆ ಅವಿನಾಶ್ ಸರ್ ಎಲ್ಲ ಇದ್ದಾರೆ, ತುಂಬ ಘಟಾನುಘಟಿ ಆ, ನಟರುಗಳು. ಸೊ ಇವರೆಲ್ಲ ಇದ್ದಾರೆ, ಬಟ್ ಯಾವ್ದು ಪ್ರೊಡಕ್ಷನ್ ಹೌಸ್ ಅಂತ ಗೊತ್ತಾಗ್ತಿಲ್ಲ ಅನ್ನುವಂತಹ ಗೊಂದಲದಲ್ಲಿದ್ದಾಗ ನಿಮಗೆ ಹೇಗೆ ಅನಿಸ್ತಾ ಇತ್ತು ಶೂಟಿಂಗ್ ಮಾಡುವಾಗ? ಏನು ಗೊತ್ತಾಗ್ತಿಲ್ವಲ್ಲ, ಯಾರು ಇವರು, ಪ್ರೊಡಕ್ಷನ್ ಹೌಸ್ ಯಾವ್ದು, ಇಷ್ಟು ದೊಡ್ಡ ದೊಡ್ಡ ಆ್ಯಕ್ಟರ್ ಇದ್ದಾರೆ ಅಂತ ಅನ್ನಿಸ್ತಿತ್ತಾ ಹೇಗೆ ಅಂತ?
ಖಂಡಿತವಾಗ್ಲೂ ಡೈರೆಕ್ಟರ್ ಸರು ಯಾವ ಪ್ರೊಡಕ್ಷನ್ ಹೌಸ್ ಅಂತ ಮೆನ್ಷನ್ ಮಾಡಿರಲಿಲ್ಲ. ಬಟ್ ತುಂಬ ಒಳ್ಳೆ ಪ್ರೊಡಕ್ಷನು, ತುಂಬ ದೊಡ್ಡ ಪ್ರೊಡಕ್ಷನ್ ಅಂತ ಹೇಳಿದರು. ಸೊ ಅವಾಗ ಏನು ಸರ್ಪ್ರೈಸಿಂಗ್ ಅನಿಸ್ಲಿಲ್ಲ. ಹೇಗಿದ್ರು ದೊಡ್ಡ ಪ್ರೊಡಕ್ಷನ್ ಅಂತ ಅಲ್ಲ, ಹೆಂಗಿದ್ರು ದೊಡ್ಡ ಪ್ರೊಡಕ್ಷನ್ ಅಂತ ಹೇಳ್ತಾ ಇದ್ದಾರಲ್ಲ, ಆಬ್ವಿಯಸ್ಲಿ ಅದಕ್ಕೆ ಇಷ್ಟು ಜನ ನೋನ್ ಆರ್ಟಿಸ್ಟ್, ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ಇದ್ದಾರೆ ಅಂತ ಅಂದ್ಕೊಂಡಿದ್ದೆ. ನಾನೊಬ್ಬಳೇ ಫ್ರೆಷರಲ್ಲಿ.
ಸೊ ಅದೇ ಡೆಬ್ಯೂ ಸಿನಿಮಾ ಇದು. ಸೊ ಒಂದೊಳ್ಳೆ ಲಾಂಚ್ ಅಂತಲೇ ಹೇಳ್ಬೋದು. ಜೊತೆಗೆ ಇವತ್ತು ಆ್ಯಕ್ಚುಲಿ ಪ್ರೆಸ್ ಮೀಟಲ್ಲಿ ನೀವು ನಿಮ್ಮ ನಿರ್ಮಾಪಕರನ್ನ, ಅಂದರೆ ಅವರು ರಾಕಿಂಗ್ ಸ್ಟಾರ್ ಅವರ ಆ, ಅಮ್ಮ ಪುಷ್ಪ ಅವರನ್ನ ಇವತ್ತೇ ಭೇಟಿಯಾಗಿದ್ದ ಫಸ್ಟ್ ಟೈಮು ಅಥವಾ ಮೊದಲ ಭೇಟಿ ಹೇಗಿತ್ತು? ಸೊ ಯಾವ ರೀತಿ ನಿಮ್ಮನ್ನು welcome ಮಾಡಿಕೊಂಡ್ರು ನಿಮ್ಮ ಟೀಮ್ಗೆ ಅಥವಾ ಹೇಗೆ ಅಂತ?
ಅದೇ ಕಂಪ್ಲೀಟ್ ಸಿನಿಮಾ ಶೂಟಿಂಗ್ ಎಲ್ಲ ಆದಮೇಲೆ ನಾನು ಹೇಳ್ದಂಗೆ ಇವರೇ ಅಂತ ಪರಿಚಯ ಮಾಡಿಸಿದಾಗ ನಾನು ಅವ್ರ ಮನೆಗೆ ಹೋಗಿದ್ದೆ. ತುಂಬ ಚೆನ್ನಾಗಿ ಮಾತಾಡಿದ್ರು, ತುಂಬ ಚೆನ್ನಾಗಿ ಈ ಸೀನ್ ಚೆನ್ನಾಗಿ ಚೆನ್ನಾಗಿ ಬಂದಿದೆ, ಈ ಸೀನಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಯಾ ಅಂತೆಲ್ಲ ಮೆನ್ಷನ್ ಮಾಡಿದ್ರು ಅಷ್ಟೇ. ಅದೇ this was the second day, ನಾನು ಎರಡನೇ ಸಲ ಮೀಟ್ ಮಾಡಿದ್ದು ಇವತ್ತು.
ಸೊ ಇನ್ನು ಈಗ ರಾಕಿಂಗ್ ಸ್ಟಾರ್ ಯಶ್ ಅವರನ್ನ ಈ ಒಂದು ಸಿನಿಮಾ ಮೇಕಿಂಗ್ ಪ್ರೋಸೆಸ್ಸಲ್ಲಿ ಯಾವತ್ತಾದ್ರೂ ಭೇಟಿಯಾಗೋ ಸಂದರ್ಭ ಬಂದಿತ್ತಾ? ಅವರೇನಾದರೂ ಸೆಟ್ಟಿಗೆ ಬಂದಿದ್ದು ಅಥವಾ ನೀವು ನಿಮ್ಮ ಪ್ರೊಡ್ಯೂಸರ್ ಮನೆಗೆ ಹೋದಾಗ ಅವ್ರು ಇದ್ದಿದ್ದು, ಆ ಥರ ಏನಾದರೂ ಇದೆಯಾ ಹೇಗೆ ಅಂತ?
ಇಲ್ಲ, ಯಶ್ ಸರ್ನ ಮೀಟ್, ಯಶ್ ಸರ್ ಆಗಲಿ ಅಂದರೆ ಪುಷ್ಪ ಅಮ್ಮ ಅಮ್ಮನೇ ಬಂದಿರಲಿಲ್ಲ ಸೆಟ್ಟಿಗೆ, because ನಮಗೆ ಗೊತ್ತೇ ಇಲ್ಲ ಇವರೇ ಪ್ರೊಡ್ಯೂಸರ್ ಅಂತ. ಯಾವುದೇ ರೀತಿಯಾದ ಒಂದು ಹಿಂಟ್ ಕೂಡ ಬಿಟ್ಕೊಟ್ಟಿರಲಿಲ್ಲ, ಯಾರೂ ಸೆಟ್ಟಿಗೆ ಬಂದಿರಲಿಲ್ಲ. And Yash sir no, he didn't.
ಇನ್ನು ಈಗ ಪೃಥ್ವಿ ಅಂಬರ್ ಅವ್ರ ಜೊತೆಗೆ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ ಅನುಭವ ಅಂದರೆ ಅವರು ಕೂಡ ಹೇಳಿದ್ರು ಆ್ಯಕ್ಷನ್ ಅಂದರೆ ಆ್ಯಕ್ಷನ್ ಫಿಲಮ್ಸ್ ಅಂದರೆ ನನಗೆ ಇಷ್ಟ, ಬಟ್ ತುಂಬ ನನಗೆ ಆ ಥರದ ಅವಕಾಶ ಸಿಕ್ಕಿರಲಿಲ್ಲ ಅಂತ. ನಾವು ಅವ್ರನ್ನ ಲೋವರ್ ಬಾಯ್ ಆಗಿ ಜಾಸ್ತಿ ನೋಡಿರೋದು. ಇಲ್ಲಿ ಯಾವ ರೀತಿ ಶೇಡ್ಸ್ಗಳಲ್ಲಿ ಕಾಣಿಸ್ಕೋತಾರೆ ಅವರು, ಪ್ಲಸ್ ನಿಮ್ಮ ಮತ್ತು ಅವರ ಕೆಮಿಸ್ಟ್ರಿ ಯಾವ ರೀತಿ ನಮ್ಮನ್ನು ರಂಜಿಸುತ್ತೆ ಅಂತ ಸ್ಕ್ರೀನ್ ಮೇಲೆ?
ಅವ್ರದ್ದು ಅವ್ರ ಇಂಡಿವಿಜುವಲ್ ಕ್ಯಾರೆಕ್ಟರ್ ತುಂಬ ಮಾಸ್ ಆಗೇ ಇದೆ, ಸಕ್ಕದಾಗಿ ಪರ್ಫಾರ್ಮ್ ಮಾಡಿದ್ದಾರೆ ನಿಜವಾಗ್ಲೂ ಅವರಂತೂ. ಅಂದರೆ ಯಾವುದೋ ಒಂದು ಎಮೋಷ್ನಲ್ ಸೀನಲ್ಲಿ ಲೈಕ್ ಕಣ್ಣಲ್ಲಿ ಅಂದರೆ ಅವ್ರು ಅಳ್ಬೇಕಾಗ್ಲಿ ಅಳ್ಬೇಕಾಗಿಲ್ಲ ಜನರನ್ನ ಅಳ್ಸೋದಕ್ಕೆ, ಲೈಕ್ ಒಂದು ಎಕ್ಸ್ಪ್ರೆಷನ್ ಸಾಕು ಅಂತಾರಲ್ಲ ಹಾಗೆ. ನಾನು ಕಲ್ ತುಂಬ ಕಲ್ತಿದ್ದೀನಿ ಅವರಿಂದಾಗಲಿ, ಗೋಪಾಲ್ ದೇಶಪಾಂಡೆ ಸರಿಂದಾಗಲಿ. ಬಟ್ ಗೋಪಾಲ್ ದೇಶಪಾಂಡೆ ಸರ್ ಇವತ್ತು ಹೆಸಿಟೇಟ್ ಮಾಡಿದ್ರು ಮಾತಾಡೋದಕ್ಕೆಲ್ಲ. ಬಟ್ ಇನ್ ಶೂಟಿಂಗ್ ಸೆಟ್ಟಲ್ಲೆಲ್ಲ ಅವ್ರು ಹಾಗಿಲ್ಲ. ಇವತ್ತು ಹೇಗೆ ಅವರಿಬ್ಬರು ಮಧ್ಯ ನಾನು ಇದ್ನೋ ಹಾಗೆ ಅವರಿಬ್ಬರು ಮಧ್ಯ ನಾನು ಸಿಕ್ಕಾಕೊಳ್ತಾನೆ ಇದ್ದೆ ಯಾವಾಗಲೂ. They used to pull my leg, ಯಾವಾಗಲೂ ರೇಗಿಸ್ಕೊಂಡು. ತುಂಬ ಜೋವಿಯಲ್ ಪರ್ಸನ್ ಗೋಪಾಲ್ ದೇಶಪಾಂಡೆ ಸರ್ ಆಗಿರ್ಬೋದು, ಪೃಥ್ವಿ ಸರ್ ಆಗಿರ್ಬೋದು. ತುಂಬ ಕಲ್ತಿದ್ದೀನಿ ಅವರಿಂದ, ಲೈಕ್ ಆ್ಯಕ್ಟಿಂಗ್ ವೈಸ್ ಸಿಕ್ಕಾಪಟ್ಟೆ ಕಲ್ತಿದ್ದೀನಿ.
ಸೊ ನಿಮ್ಮ ಫೇವ್ರೆಟ್ ಆ್ಯಕ್ಟರ್ ಯಶ್ ಅಂತ ಆಗಲೇ ಹೇಳಿದ್ರಿ ನೀವು. ಬಟ್ ಅಂದರೆ ಅಫ್ಕೋರ್ಸ್ ಈಗ ಈ ಸಿನಿಮಾ ಒಂದು ರಿಲೀಸ್ ಆಗುವ ವೇಳೆಗೆಲ್ಲ ಆಲ್ಮೋಸ್ಟ್ ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಸಿಗುವಂತಹ ಒಂದು ಚಾನ್ಸ್ ಸಿಗುತ್ತೆ ನಿಮಗೆ. ಸೊ ಸಿನಿಮಾ ನೋಡಿ ಅವ್ರ ಕಡೆಯಿಂದ ಏನು ರೆಸ್ಪಾನ್ಸ್ ಬರಬಹುದು ಅಂತ ನೀವು ಅಂದ್ಕೊಳ್ತಿದ್ದೀರಾ? ಏನು ಎಕ್ಸ್ಪೆಕ್ಟೇಷನ್ ಇದೆ ನಿಮಗೆ ಅವ್ರನ್ನ ಭೇಟಿಯಾದಾಗ ಅಂತ?
ನಾನು ಹೇಳಿದ್ನಲ್ಲ, ಖಂಡಿತವಾಗ್ಲೂ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ. ನೋಡೋಣ ಏನಾಗುತ್ತೆ. ಅವ್ರು ಬರ್ತಾರಾ, ಸಿನಿಮಾ ನೋಡ್ತಾರಾ? ನನಗೆ ಆ ಥರ ಸಿನಿಮಾ ನೋಡಿ ನನಗೇನೋ ಒಂದು ಫೀಡ್ಬ್ಯಾಕ್ ಕೊಟ್ಟಾಗ ನನ್ನಷ್ಟು ಖುಷಿ ಪಡೋಳು ಇನ್ನೊಬ್ಳಿಲ್ಲ. ಯಾರಿಗೇ ಆದರೂ ಇವಾಗ ಆ, ಒಂದು ಫ್ಯಾನ್ ಮೂಮೆಂಟ್, ಅವ್ರ ಜೊತೆ ನಾನು ಲೈಕ್ ಏನಂತಾರೆ, ಪಕ್ಕ ನಿಂತವ್ರ ಜೊತೆ ಮಾತಾಡೋದೇ ದೊಡ್ಡ ವಿಷಯ. ಅವರಿಂದ ಫೀಡ್ಬ್ಯಾಕ್ ಬರೋದು ಅಂದರೆ ಆಬ್ವಿಯಸ್ಲಿ ತುಂಬ ಖುಷಿ ಆಗುವಂಥ ವಿಷಯ.
ಅಲ್ಲ, ಇದು ಒಂದು ಜಸ್ಟ್ ಒಂದು ಆರ್ಬಿಟ್ರರಿ ಸಿಚುಯೇಷನ್ ಅಂದ್ಕೊಳ್ಳೋಣ. ಈಗ ನಿಮ್ಮ ಮೊದಲನೇ ಸಿನಿಮಾದ ಪ್ರೊಡ್ಯೂಸರ್ ಯಶ್ ಅವರ ತಾಯಿ. ಸೊ ನೆಕ್ಸ್ಟ್ ಸಿನಿಮಾಗೆ ಯಶ್ ಅವ್ರ ಜೊತೆಗೆ ಆ್ಯಕ್ಟ್ ಮಾಡುವಂತಹ ಅವಕಾಶ ಎಲ್ಲ ಸಿಗ್ಬೋದು ಅಂತ ಹೆಂಗಿದೆ ಎಕ್ಸ್ಪೆಕ್ಟೇಷನ್ಸ್ ನಿಮಗೆ ಮುಂದೆ ಹೇಗೆ ಅಂತ?
ನೋ ವೇಸ್. ನಾನು ನಾನು ಹೇಳಿದ್ನಲ್ಲ ಎಕ್ಸ್ಪೆಕ್ಟೇಷನ್, ಸಿ ನಾನು ಹೇಳಿದ್ನಲ್ಲ, ಸಿನಿಮಾ ಅಂದ್ರೇ ಅದು will that work for me ಅಂತ ಯೋಚನೆ ಮಾಡೋಳು ನಾನು. So I don't know, if it is written it will happen ಅಷ್ಟೇ.
ಇನ್ನು ಕೊನೆಯದಾಗಿ, ಸೊ ನಿಮ್ಮ ಕೆಂಡಸಂಪಿಗೆ ಸೀರಿಯಲ್ ಆಡಿಯನ್ಸ್ಗಳಿಗೆ ಪ್ಲಸ್ ನಿಮ್ಮನ್ನು ಇಲ್ಲಿ ತನಕ ಕಿರುತೆರೆಯಲ್ಲಿ ನಿಮ್ಮನ್ನು ಸಂಭ್ರಮಿಸಿರೋರಿಗೆ ಅವರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಒಂದು ಸಿನಿಮಾ ಮೂಲಕ? ಲೈಕ್ ಅವರನ್ನು ಯಾವ ರೀತಿ ನೀವು ಅಂದರೆ ರಂಜಿಸಬೇಕು ಅಂತ ಅಂದ್ಕೊಂಡಿದ್ದೀರಾ? ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸಿನಿಮಾ ನೋಡೋಕೆ ಬರ್ಬೋದು ಅವರು ಅಂತ?
ನನ್ನನ್ನು ನಿಮ್ಮಲ್ಲಿ ಒಬ್ಬರಾಗಿ ಒಬ್ ಒಬ್ಬಳಾಗಿ ನೋಡಿ. ಅಂದರೆ ಇವಾಗ ನಮ್ಮದು ಹಳ್ಳಿ ಸ್ಟೋರಿ ಆಗಿರೋದ್ರಿಂದ ಹಳ್ಳಿಯಲ್ಲಿ ನಿಮ್ಮ ಅಂದರೆ ಹೆಣ್ಮಕ್ಳು ಇರ್ತಾರಲ್ಲ, ಅದೇ ರೀತಿ ನಿಮ್ಮಲ್ಲೇ ನಾನೊಬ್ಳು ಅನ್ನೋ ಥರ ನೋಡಿದ್ರೆ ಖಂಡಿತವಾಗ್ಲೂ ಸಿನಿಮಾದಲ್ಲಿ ನಿಮಗೆ ಪ್ರತಿಯೊಂದು ಸೀನು ಕನೆಕ್ಟ್ ಆಗುತ್ತೆ. ಆ್ಯಂಡ್ ನನ್ನ ಸೀರಿಯಲ್ ಆಡಿಯನ್ಸ್ ಆ್ಯಂಡ್ ಇಷ್ಟು ದಿನ ನನ್ನನ್ನೇನು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಅವರೆಲ್ರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಇಷ್ಟು ದಿನ ನೀವೇನು ಸಪೋರ್ಟ್ ಮಾಡಿದ್ರಿ, ಇನ್ಮೇಲೂ ಅಷ್ಟೇ ಸಪೋರ್ಟ್, ಅಷ್ಟೇ ಪ್ರೀತಿ ಕೊಟ್ಟು ನನ್ನನ್ನು ಬೆಳೆಸಬೇಕು ಅಂತ ಕೇಳ್ಕೊತೀನಿ. Yeah.
Thank you so much Kavya ಅವರೇ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಒಳ್ಳೇದಾಗಲಿ ನಿಮಗೆ. ಮೊದಲನೇ ಸಿನಿಮಾ ಇದು. All the best.
Thank you.
Yes yes.